Welcome to our channel. Please subscribe my channel.
ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು ಏಳನೇ ತರಗತಿಯ ಗಣಿತ ವಿಷಯದಲ್ಲಿ ಎರಡನೇ ಅಧ್ಯಾಯವಾದ binnarashigalu mattu dashamamshagal ಎಂಬ ಅಧ್ಯಾಯದಲ್ಲಿ ಅಭ್ಯಾಸ ಎರಡು ಪಾಯಿಂಟ್ ಎರಡರಲ್ಲಿ ಬರ್ತಕ್ಕಂತಹ ಎಲ್ಲ ಲೆಕ್ಕಗಳನ್ನು ತಿಳಿಯೋಣ ಮಕ್ಕಳೇ. ಹಿಂದಿನ ವಿಡಿಯೋದಲ್ಲಿ ನೀವು ಅಭ್ಯಾಸ ಎರಡು ಪಾಯಿಂಟ್ ಒಂದರಲ್ಲಿ ಬರ್ತಕ್ಕಂತಹ ಎಲ್ಲ ಲೆಕ್ಕಗಳನ್ನು ತಿಳ್ಕೊಂಡಿದ್ರಲ್ವಾ ಮಕ್ಕಳೇ. ಈ ಅಭ್ಯಾಸದಲ್ಲಿ ಬರ್ತಕ್ಕಂತಹ ಎಲ್ಲ ಲೆಕ್ಕಗಳು ಸಹ ಸುಲಭವಾಗಿವೆ ಮಕ್ಕಳೇ, ತಿಳಿಯೋಣ. ನೋಡಿ, ಮುಖ್ಯ ಪ್ರಶ್ನೆ ಒಂದು, ಮುಂದಿನವುಗಳ ಬೆಲೆ ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ನೋಡಿ ಮಕ್ಕಳೇ, ಮೊದಲ ಲೆಕ್ಕ ನಾಲ್ಕನೇ ಒಂದರ ಒಂದು ಬೈ ನಾಲ್ಕು, ಮೂರು ಬೈ ಐದು, ನಾಲ್ಕು ಬೈ ಮೂರು ಇವುಗಳ ಬೆಲೆ ಕಂಡುಹಿಡಿಬೇಕು ಮಕ್ಕಳೇ. ಅದು ಹೇಗೆ ಅಂತ ನೋಡೋಣ ಮಕ್ಕಳೇ. ನೋಡಿ ಮಕ್ಕಳೇ, ಒಂದು ಬೈ ನಾಲ್ಕರ ಒಂದು ಬೈ ನಾಲ್ಕು, ಒಂದು ಬೈ ನಾಲ್ಕರ ಅಂದರೆ ರ ಅಂತ ಬಂದಾಗ ನಾವು ಅದನ್ನು ಗುಣಲಬ್ಧವನ್ನು ಕಂಡುಹಿಡಿಬೇಕಾಗುತ್ತೆ ಮಕ್ಕಳೇ, ಗುಣಾಕಾರವನ್ನು ಮಾಡಬೇಕು. ಅದು ಹೇಗೆ ಅಂತ ನೋಡಿ ಮಕ್ಕಳೇ. ನೋಡಿ, ಒಂದು ಬೈ ನಾಲ್ಕು ಇಂಟು ಒಂದು ಬೈ ನಾಲ್ಕು. ನೋಡಿ ಮಕ್ಕಳೇ, ಓರೆಯಾಗಿ ಭಾಗಿಸೋಕೆ ಬಂದರೆ ಭಾಗಿಸ್ಬೇಕು ಮಕ್ಕಳೇ. ನೋಡಿ ಮಕ್ಕಳೇ, ಇಲ್ಲಿ ಭಾಗಿಸೋಕ್ಕಾಗಲ್ಲ. ಆಗ ಏನು ಮಾಡಬೇಕು, ನಾವು ಛೇದದಿಂದ ಛೇದಕ್ಕೆ, ನಂತರ ಅಂಶದಿಂದ ಅಂಶಕ್ಕೆ ಗುಣಿಸ್ಬೇಕು ಮಕ್ಕಳೇ. ಒಂದೊಂದ್ಲೆ ಒಂದು, ನಾಲ್ಕು ನಾಲ್ಕಲೆ ಹದಿನಾರು, ಹದಿನಾರನೇ ಒಂದು, ಈ ರೀತಿ ಉತ್ತರ ಬರುತ್ತೆ ಮಕ್ಕಳೇ. ನಂತರ ಬಿ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ನೋಡಿ, ಒಂದು ಬೈ ನಾಲ್ಕರ ಮೂರು ಬೈ ಐದು. ನೋಡಿ ಮಕ್ಕಳೇ, ರ ಅಂದಾಗ ನಾವು ಗುಣಾಕಾರವನ್ನು ಮಾಡಬೇಕಾಗುತ್ತೆ. ಒಂದು ಬೈ ನಾಲ್ಕು ಇಂಟು ಮೂರು ಬೈ ಐದು ಮಕ್ಕಳೇ. ಓರೆಯಾಗಿ ಭಾಗ ಆಗುತ್ತಾ ಅಂತ ನೋಡ್ಕೊಳ್ಳಿ ಮಕ್ಕಳೇ. ಭಾಗ ಆಗೋಲ್ಲ ಅಂದಾಗ ನಾವು ಅಂಶದಿಂದ ಅಂಶಕ್ಕೆ, ಛೇದದಿಂದ ಛೇದಕ್ಕೆ ಗುಣಿಸ್ಬೇಕು ಮಕ್ಕಳೇ. ಮೂರೊಂದಲೇ ಮೂರು, ಐದು ನಾಲ್ಕಲೆ ಇಪ್ಪತ್ತು. ನೋಡಿ ಮಕ್ಕಳೇ, ಉತ್ತರ ಎಷ್ಟು ಬಂತು? ಮೂರು ಬೈ ಇಪ್ಪತ್ತು ಬಂತು ಮಕ್ಕಳೇ. ನಂತರ ಸಿ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ನೋಡಿ, ಒಂದು ಬೈ ನಾಲ್ಕರ ನಾಲ್ಕು ಬೈ ಮೂರು. ನೋಡಿ ಮಕ್ಕಳೇ, ಒಂದು ಬೈ ನಾಲ್ಕು ಇಂಟು ನಾಲ್ಕು ಬೈ ಮೂರು ಓರೆಯಾಗಿ ಭಾಗ ಆಗುತ್ತಾ ಅಂತ ನೋಡಿ ಮಕ್ಕಳೇ. ಈ ನಾಲ್ಕು ಈ ನಾಲ್ಕಕ್ಕೆ ಹೋಗುತ್ತೆ ಅಲ್ವಾ ಮಕ್ಕಳೇ. ಹಾಗಾದರೆ ಉಳಿಯೋದೇನು ಮಕ್ಕಳೇ? ಒಂದು ಬೈ ಮೂರು. ಅದೇ ರೀತಿ ಎರಡನೇ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ನೋಡಿ, ಒಂದು ಬೈ ಏಳರ ಎರಡು ಬೈ ಒಂಬತ್ತು, ಆರು ಬೈ ಐದು ಹಾಗೂ ಮೂರು ಬೈ ಹತ್ತರ ಬೆಲೆಗಳನ್ನು ಕಂಡುಹಿಡಿಬೇಕು ಮಕ್ಕಳೇ. ನೋಡಿ ಮಕ್ಕಳೇ, ಎ ಒಂದು ಬೈ ಏಳರ ಎರಡು ಬೈ ಒಂಬತ್ತು ಅಂದರೆ ಇಲ್ಲೂ ಸಹ ನಾವು ಗುಣಿಸ್ಬೇಕಾಗುತ್ತೆ ಮಕ್ಕಳೇ. ನೋಡಿ, ಒಂದು ಬೈ ಏಳು ಇಂಟು ಎರಡು ಬೈ ಒಂಬತ್ತು ಓರೆಯಾಗಿ ಭಾಗ ಆಗುತ್ತಾ ಅಂತ ನೋಡ್ಕೊಳ್ಳಿ ಮಕ್ಕಳೇ. ಭಾಗ ಆಗಲ್ಲ. ಆಗ ಏನು ಮಾಡಬೇಕು? ಅಂಶದಿಂದ ಅಂಶಕ್ಕೆ ಮತ್ತು ಛೇದದಿಂದ ಛೇದಕ್ಕೆ ಗುಣಿಸ್ಬೇಕು ಮಕ್ಕಳೇ. ಒಂದೆರಡಲೆ ಎರಡು, ಏಳೊಂಬತ್ತಲೆ ಅರವತ್ತ್ಮೂರು. ನೋಡಿ ಮಕ್ಕಳೇ, ಉತ್ತರ ಎರಡು ಬೈ ಅರವತ್ತ್ಮೂರು. ನಂತರ ನೋಡಿ ಮಕ್ಕಳೇ, ಬಿ ಲೆಕ್ಕವನ್ನು ಗಮನಿಸಿ. ಒಂದು ಬೈ ಏಳರ ಆರು ಬೈ ಐದು ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಒಂದು ಬೈ ಏಳು ಇಂಟು ಆರು ಬೈ ಐದು. ನೋಡಿ ಮಕ್ಕಳೇ, ಆರು ಒಂದಲೇ ಆರು, ಐದೇಳೆ ಮೂವತ್ತೈದು. ನೋಡಿ ಮಕ್ಕಳೇ, ಉತ್ತರ ಎಷ್ಟು ಬಂತು? ಆರು ಬೈ ಮೂವತ್ತೈದು. ನಂತರ ಸಿ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ಒಂದು ಬೈ ಏಳರ ಮೂರು ಬೈ ಹತ್ತು. ಒಂದು ಬೈ ಏಳು ಇಂಟು ಮೂರು ಬೈ ಹತ್ತು. ಮೂರೊಂದಲೇ ಮೂರು ಮಕ್ಕಳೇ, ಹತ್ತೇಳೆ ಎಪ್ಪತ್ತು. ಈ ರೀತಿ ಉತ್ತರ ಬರುತ್ತೆ ಮಕ್ಕಳೇ. ಅರ್ಥ ಆಯ್ತಲ್ವಾ ಮಕ್ಕಳೇ? ನಂತರ ಮುಖ್ಯ ಪ್ರಶ್ನೆ ಎರಡನ್ನು ಗಮನಿಸಿ ಮಕ್ಕಳೇ. ಗುಣಿಸಿ ಮತ್ತು ಕನಿಷ್ಠ ರೂಪಕ್ಕೆ ಪರಿವರ್ತಿಸಿ ಅಂತ ಕೊಟ್ಟಿದ್ದಾರೆ. ಸಾಧ್ಯವಾದಲ್ಲಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಗುಣಿಸ್ಬೇಕು ಮಕ್ಕಳೇ, ನಂತರ ಅದನ್ನ ಭಾಗಿಸಿ ಕನಿಷ್ಠ ರೂಪಕ್ಕೆ ಪರಿವರ್ತಿಸಬೇಕು ಮಕ್ಕಳೇ. ಇದನ್ನು ಸಹ ತುಂಬಾ ಸುಲಭನೇ ಇದೆ. ನೋಡಿ ಮಕ್ಕಳೇ, ಗಮನಿಸಿ. ನೋಡಿ, ಎರಡು ಬೈ ಮೂರು ಇಲ್ಲಿ ಮಿಶ್ರ ಭಿನ್ನರಾಶಿಯಲ್ಲಿದೆ ಮಕ್ಕಳೇ. ಇದನ್ನ ವಿಷಮ ಭಿನ್ನರಾಶಿಯಾಗಿ ಬರೆದುಕೊಳ್ಳೋಣ ಮಕ್ಕಳೇ. ನೋಡಿ ಮಕ್ಕಳೇ, ಮೂರೆರಳೆ ಆರು, ಆರಕ್ಕೆ ಎರಡನ್ನು ಕೂಡಿದ್ರೆ ಎಂಟು ಮಕ್ಕಳೇ. ಎಂಟು ಬೈ ಮೂರು. ಓರೆಯಾಗಿ ಭಾಗ ಆಗುತ್ತಾ ಅಂತ ನೋಡ್ಕೊಳ್ಳಿ ಮಕ್ಕಳೇ. ಓರೆಯಾಗಿ ಭಾಗ ಆಗೋದಿಲ್ಲ ಅಲ್ವಾ ಮಕ್ಕಳೇ? ಆಗ ಅಂಶದಿಂದ ಅಂಶಕ್ಕೆ, ಛೇದದಿಂದ ಛೇದಕ್ಕೆ ಗುಣಿಸ್ಬೇಕು ಮಕ್ಕಳೇ. ಎಂಟೆರಳೆ ಹದಿನಾರು, ನಂತರ ಮೂರು ಮೂರಲೆ ಒಂಬತ್ತು ಮಕ್ಕಳೇ. ಇದನ್ನ ಏನು ಮಾಡಬೇಕು ಮಕ್ಕಳೇ? ಮತ್ತೆ ನಾವು ಮಿಶ್ರ ಭಿನ್ನ ರಾಶಿಯಲ್ಲಿ ಬರಿಬೇಕು ಮಕ್ಕಳೇ. ಅದನ್ನು ಹೇಗೆ ಬರೆಯೋದು ಮಕ್ಕಳೇ? ನೋಡಿ, ಹದಿನಾರನ್ನು ಒಂಬತ್ತರಿಂದ ಭಾಗಿಸ್ಬೇಕು ಮಕ್ಕಳೇ. ನೋಡಿ, ಒಂಬತ್ತೊಂದಲೇ ಒಂಬತ್ತು, ಒಂಬತ್ತೆರಡಲೆ ಹದಿನೆಂಟು, ಹದಿನೆಂಟು ಜಾಸ್ತಿ ಆಗುತ್ತೆ ಮಕ್ಕಳೇ. ಹಾಗಾಗಿ ಒಂಬತ್ತೊಂದಲೇ ಒಂಬತ್ತು. ನೋಡಿ ಮಕ್ಕಳೇ, ಹದಿನಾರರಲ್ಲಿ ಒಂಬತ್ತನ್ನು ಕಳೆದ್ರೆ ಎಷ್ಟು ಮಕ್ಕಳೇ? ಏಳು ಮಕ್ಕಳೇ ಅಲ್ವಾ? ನೋಡಿ, ಹಾಗಾದರೆ ಪೂರ್ಣಾಂಕ ಎಷ್ಟು ಬಂತು ಮಕ್ಕಳೇ? ಒಂದು ಪೂರ್ಣಾಂಕ, ಅಂಶ ಏಳು, ಛೇದ ಒಂಬತ್ತು ಮಕ್ಕಳೇ. ಒಂದು ಪೂರ್ಣಾಂಕ ಒಂಬತ್ತನೇ ಏಳು ಉತ್ತರ ಮಕ್ಕಳೇ. ನಂತರ ಎರಡನೇ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ನೋಡಿ, ಎರಡು ಬೈ ಏಳು ಇಂಟು ಏಳು ಬೈ ಒಂಬತ್ತು. ನೋಡಿ ಮಕ್ಕಳೇ, ಇಲ್ಲಿ ಓರೆಯಾಗಿ ಭಾಗ ಆಗುತ್ತಾ ಅಂತ ನೋಡ್ಕೊಳ್ಳಿ ಮಕ್ಕಳೇ. ಭಾಗ ಆಗುತ್ತೆ ಮಕ್ಕಳೇ. ಏಳು ಒಂದ್ಲೆ ಏಳು, ಇಲ್ಲೂ ಸಹ ಏಳು ಒಂದ್ಲೆ ಏಳು, ಹೌದಲ್ವಾ? ಹಾಗಾದರೆ ಉತ್ತರ ಎಷ್ಟು ಬರುತ್ತೆ ಮಕ್ಕಳೇ? ಎರಡು ಒಂದ್ಲೆ ಎರಡು, ಒಂಬತ್ತೊಂದ್ಲೆ ಒಂಬತ್ತು, ಒಂಬತ್ತನೇ ಎರಡು ಉತ್ತರ ಬರುತ್ತೆ ಮಕ್ಕಳೇ. ಅರ್ಥ ಆಯ್ತಲ್ವಾ ಮಕ್ಕಳೇ?
ನಂತರ ಮೂರನೇ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ಮೂರು ಬೈ ಎಂಟು ಇಂಟು ಆರು ಬೈ ನಾಲ್ಕು ಅಂತ ಇದೆ ಮಕ್ಕಳೇ. ನೋಡಿ, ಮೂರು ಬೈ ಎಂಟು ಇಂಟು ಆರು ಬೈ ನಾಲ್ಕು. ನೋಡಿ ಮಕ್ಕಳೇ, ಓರೆಯಾಗಿ ಭಾಗ ಆಗುತ್ತಾ ಅಂತ ನೋಡ್ಕೊಳ್ಳಿ ಮಕ್ಕಳೇ. ಭಾಗ ಆಗುತ್ತೆ ಅಲ್ವಾ? ಎರಡರಲ್ಲಿ ಭಾಗ ಆಗುತ್ತೆ ಅಲ್ವಾ ಮಕ್ಕಳೇ? ನೋಡಿ, ಎರಡು ಮೂರಲೆ ಆರು, ಎರಡು ನಾಲ್ಕಲೆ ಎಂಟು ಮಕ್ಕಳೇ. ನಂತರ ಗುಣಿಸಿ ಮಕ್ಕಳೇ, ಮೂರು ಮೂರಲೆ ಒಂಬತ್ತು, ನಾಲ್ಕು ನಾಲ್ಕಲೆ ಹದಿನಾರು ಮಕ್ಕಳೇ. ನಂತರ ನಾಲ್ಕನೇ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ಒಂಬತ್ತು ಬೈ ಐದು ಇಂಟು ಮೂರು ಬೈ ಐದು ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ನೋಡಿ, ಇದನ್ನು ಹೇಗೆ ಮಾಡೋದು ಅಂತ. ಒಂಬತ್ತು ಬೈ ಐದು ಇಂಟು ಮೂರು ಬೈ ಐದು. ನೋಡಿ ಮಕ್ಕಳೇ, ಓರೆಯಾಗಿ ಭಾಗ ಆಗುತ್ತಾ ಅಂತ ನೋಡ್ಕೊಳ್ಳಿ. ಭಾಗ ಆಗೋದಿಲ್ಲ. ಆಗ ಏನು ಮಾಡಬೇಕು? ಒಂಬತ್ತು ಮೂರಲೆ ಇಪ್ಪತ್ತೇಳು, ಐದೈದಲೆ ಇಪ್ಪತ್ತೈದು. ನೋಡಿ ಮಕ್ಕಳೇ, ಛೇದಕ್ಕಿಂತ ಅಂಶ ಹೆಚ್ಚಿಗೆ ಇದೆ. ಇದನ್ನು ಕನಿಷ್ಠ ರೂಪಕ್ಕೆ ಪರಿವರ್ತಿಸ್ಕೊಳ್ಳೋಣ ಮಕ್ಕಳೇ. ಹೇಗೆ ಪರಿವರ್ತಿಸ್ಕೊಳ್ಳೋದು ಮಕ್ಕಳೇ? ನೋಡಿ, ಇಪ್ಪತ್ತೇಳನ್ನು ಇಪ್ಪತ್ತೈದರಿಂದ ಭಾಗಿಸ್ಬೇಕು ಮಕ್ಕಳೇ. ನೋಡಿ, ಇಪ್ಪತ್ತೈದು ಒಂದಲೇ ಇಪ್ಪತ್ತೈದು, ಏಳರಲ್ಲಿ ಐದನ್ನು ಕಳೆದ್ರೆ ಎರಡು, ಎರಡರಲ್ಲಿ ಎರಡನ್ನು ಕಳೆದ್ರೆ ಸೊನ್ನೆ. ಹಾಗಾದರೆ ನೋಡಿ ಮಕ್ಕಳೇ, ಪೂರ್ಣಾಂಕ ಎಷ್ಟು ಬಂತು? ಒಂದು, ಅಂಶ ಎರಡು, ಛೇದ ಇಪ್ಪತ್ತೈದು. ನೋಡಿ ಮಕ್ಕಳೇ, ಪೂರ್ಣಾಂಕ ಒಂದು, ಇಪ್ಪತ್ತೈದನೇ ಎರಡು ಉತ್ತರ ಮಕ್ಕಳೇ. ನಂತರ ಐದನೇ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ಒಂದು ಬೈ ಮೂರು ಇಂಟು ಹದಿನೈದು ಬೈ ಎಂಟು. ನೋಡಿ ಮಕ್ಕಳೇ, ಓರೆಯಾಗಿ ಭಾಗ ಆಗುತ್ತೆ. ಮೂರೊಂದಲೇ ಮೂರು, ಮೂರೈದಲೇ ಹದಿನೈದು, ಐದೊಂದಲೇ ಐದು, ಎಂಟೊಂದಲೇ ಎಂಟು, ಎಂಟನೇ ಐದು ಉತ್ತರ ಮಕ್ಕಳೇ. ನಂತರ ಆರನೇ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ಹನ್ನೊಂದು ಬೈ ಎರಡು ಇಂಟು ಮೂರು ಬೈ ಹತ್ತು. ನೋಡಿ ಮಕ್ಕಳೇ, ಓರೆಯಾಗಿ ಭಾಗ ಆಗೋದಿಲ್ಲ. ಹನ್ನೊಂದು ಮೂರಲೆ ಮೂವತ್ತ್ಮೂರು, ಎರಡು ಹತ್ತಲೆ ಇಪ್ಪತ್ತು. ನೋಡಿ ಮಕ್ಕಳೇ, ಇದನ್ನು ಸಹ ಕನಿಷ್ಠ ರೂಪಕ್ಕೆ ಪರಿವರ್ತಿಸ್ಕೊಳ್ಳೋಣ ಮಿಶ್ರ ಭಿನ್ನರಾಶಿಯಾಗಿ. ಮೂವತ್ತ್ಮೂರನ್ನು ಇಪ್ಪತ್ತರಿಂದ ಭಾಗಿಸಿ ಮಕ್ಕಳೇ. ಇಪ್ಪತ್ತೊಂದಲೇ ಇಪ್ಪತ್ತು, ಇಪ್ಪತ್ತೆರಡಲೆ ನಲವತ್ತಾಗುತ್ತೆ ಮಕ್ಕಳೇ, ಜಾಸ್ತಿ ಆಗುತ್ತೆ. ಇಪ್ಪತ್ತೊಂದಲೇ ಇಪ್ಪತ್ತು. ನೋಡಿ, ಮೂರಕ್ಕೆ ಮೂರು ಮಕ್ಕಳೇ, ಮೂರಲ್ಲಿ ಎರಡನ್ನು ಕಳೆದ್ರೆ ಒಂದು. ನೋಡಿ ಮಕ್ಕಳೇ, ಪೂರ್ಣಾಂಕ ಒಂದು, ಅಂಶ ಹದಿಮೂರು, ಛೇದ ಇಪ್ಪತ್ತು. ಅರ್ಥ ಆಯ್ತಲ್ವಾ ಮಕ್ಕಳೇ? ನಂತರ ಏಳನೇ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ನಾಲ್ಕು ಬೈ ಐದು ಇಂಟು ಹನ್ನೆರಡು ಬೈ ಏಳು. ನೋಡಿ ಮಕ್ಕಳೇ, ಓರೆಯಾಗಿ ಭಾಗ ಆಗೋದಿಲ್ಲ. ಹನ್ನೆರಡು ನಾಲ್ಕಲೆ ನಲವತ್ತೆಂಟು, ಏಳೈದಲೆ ಮೂವತ್ತೈದು. ನೋಡಿ ಮಕ್ಕಳೇ, ಇದನ್ನು ಮಿಶ್ರ ಭಿನ್ನರಾಶಿಯಾಗಿ ಕನಿಷ್ಠ ರೂಪಕ್ಕೆ ಪರಿವರ್ತಿಸ್ಕೊಳ್ಳೋಣ.
ನಲವತ್ತೆಂಟನ್ನು ಮೂವತ್ತೈದರಿಂದ ಭಾಗಿಸ್ಬೇಕು ಮಕ್ಕಳೇ. ಮೂವತ್ತೈದು ಅಂದರೆ ಮೂವತ್ತೈದು ಮಕ್ಕಳೇ. ನೋಡಿ, ಎಂಟರಲ್ಲಿ ಐದನ್ನು ಕಳೆದ್ರೆ ಮೂರು ಮಕ್ಕಳೇ. ನಂತರ ನಾಲ್ಕರಲ್ಲಿ ಮೂರನ್ನು ಕಳೆದ್ರೆ ಒಂದು. ನೋಡಿ ಮಕ್ಕಳೇ, ಪೂರ್ಣಾಂಕ ಒಂದು ಮಕ್ಕಳೇ, ಹದಿಮೂರು ಅಂಶ ಮೂವತ್ತೈದು ಛೇದ ಮಕ್ಕಳೇ. ನೋಡಿ, ಒಂದು ಪೂರ್ಣಾಂಕ ಮೂವತ್ತೈದನೇ ಹದಿಮೂರು ಉತ್ತರ ಮಕ್ಕಳೇ. ಅರ್ಥ ಆಯ್ತಲ್ವಾ ಮಕ್ಕಳೇ? ನಂತರ ಮುಖ್ಯ ಪ್ರಶ್ನೆ ಮೂರನ್ನು ಗಮನಿಸಿ ಮಕ್ಕಳೇ. ಮುಂದಿನ ಭಿನ್ನರಾಶಿಗಳನ್ನು ಗುಣಿಸಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ನೋಡಿ ಮಕ್ಕಳೇ, ಎರಡು ಬೈ ಐದು ಇಂಟು ಐದು ಪೂರ್ಣಾಂಕ ಒಂದು ಬೈ ನಾಲ್ಕು ಅಂತ ಇದೆ ಮಕ್ಕಳೇ. ನೋಡಿ ಮಕ್ಕಳೇ, ಮಿಶ್ರ ಭಿನ್ನರಾಶಿಯಲ್ಲಿದೆ, ವಿಷಮ ಭಿನ್ನರಾಶಿಯಾಗಿ ಬರ್ಕೊಳ್ಳಿ ಮಕ್ಕಳೇ. ಎರಡು ಬೈ ಐದು ಇಂಟು ನಾಲ್ಕೈದಲೇ ಇಪ್ಪತ್ತು, ಇಪ್ಪತ್ತಕ್ಕೆ ಒಂದನ್ನು ಕೂಡಿದ್ರೆ ಇಪ್ಪತ್ತೊಂದು ಬೈ ನಾಲ್ಕು ಮಕ್ಕಳೇ. ನೋಡಿ ಮಕ್ಕಳೇ, ಓರೆಯಾಗಿ ಭಾಗ ಆಗುತ್ತಾ ಅಂತ ನೋಡ್ಕೊಳ್ಳಿ. ಎರಡು ಒಂದ್ಲೆ ಎರಡು ಎರಡ್ಲೆ. ನೋಡಿ ಮಕ್ಕಳೇ, ಇಪ್ಪತ್ತೊಂದು ಒಂದ್ಲೆ ಇಪ್ಪತ್ತೊಂದು ಬೈ ಐದೆರಳೆ ಹತ್ತು. ನೋಡಿ ಮಕ್ಕಳೇ, ಇದನ್ನ ಕನಿಷ್ಠ ರೂಪಕ್ಕೆ ಪರಿವರ್ತಿಸ್ಬೇಕು ಮಕ್ಕಳೇ, ಮಿಶ್ರ ಭಿನ್ನರಾಶಿಯಾಗಿ ಬರಿಬೇಕು. ಇಪ್ಪತ್ತೊಂದನ್ನು ಹತ್ತರಿಂದ ಭಾಗಿಸಿ ಮಕ್ಕಳೇ, ಹತ್ತೆರಳೆ ಇಪ್ಪತ್ತು, ನಂತರ ಒಂದು ಉಳಿಯುತ್ತೆ ಮಕ್ಕಳೇ. ನೋಡಿ, ಪೂರ್ಣಾಂಕ ಎರಡು ಮಕ್ಕಳೇ, ಅಂಶ ಒಂದು, ಛೇದ ಹತ್ತು, ಎರಡು ಪೂರ್ಣಾಂಕ ಹತ್ತನೇ ಒಂದು ಉತ್ತರ ಮಕ್ಕಳೇ. ಅದೇ ರೀತಿ ಎರಡನೇ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ಆರು ಪೂರ್ಣಾಂಕ ಐದನೇ ಎರಡು ಇಂಟು ಒಂಬತ್ತನೇ ಏಳು ಅಂತ ಇದೆ ಮಕ್ಕಳೇ. ಮಿಶ್ರ ಭಿನ್ನರಾಶಿಯಲ್ಲಿರೋದನ್ನ ವಿಷಮ ಭಿನ್ನರಾಶಿಯಾಗಿ ಪರಿವರ್ತಿಸ್ಕೊಳ್ಳಿ ಮಕ್ಕಳೇ. ಐದಾರ್ಲೆ ಮೂವತ್ತು, ಮೂವತ್ತಕ್ಕೆ ಎರಡನ್ನು ಕೂಡಿದ್ರೆ ಮೂವತ್ತೆರಡು, ಮೂವತ್ತೆರಡು ಬೈ ಐದು ಇಂಟು ಏಳು ಬೈ ಒಂಬತ್ತು. ನೋಡಿ ಮಕ್ಕಳೇ, ಓರೆಯಾಗಿ ಭಾಗ ಆಗುತ್ತಾ ಅಂತ ನೋಡ್ಕೊಳ್ಳಿ. ಓರೆಯಾಗಿ ಭಾಗ ಆಗೋದಿಲ್ಲ ಮಕ್ಕಳೇ. ಆಗ ಏನ್ ಮಾಡಬೇಕು? ಅಂಶದಿಂದ ಅಂಶಕ್ಕೆ, ಛೇದದಿಂದ ಛೇದಕ್ಕೆ ಗುಣಿಸಿ ಮಕ್ಕಳೇ. ಮೂವತ್ತೆರಡು ಏಳೇ ಎಷ್ಟಾಗುತ್ತೆ ಮಕ್ಕಳೇ? ನೋಡಿ, ಮೂವತ್ತೆರಡು ಇಂಟು ಏಳು, ಏಳೆರಳೆ ಹದಿನಾಲ್ಕು, ಏಳು ಮೂರಲೆ ಇಪ್ಪತ್ತೊಂದು, ಇಪ್ಪತ್ತೊಂದಕ್ಕೆ ಒಂದನ್ನು ಕೂಡಿದ್ರೆ ಇಪ್ಪತ್ತೆರಡು. ನೋಡಿ ಮಕ್ಕಳೇ, ಮೂವತ್ತೆರಡು ಏಳೇ ಎರಡು ನೂರ ಇಪ್ಪತ್ನಾಲ್ಕು, ಐದೊಂಬತ್ತಲೆ ನಲವತ್ತೈದು ಮಕ್ಕಳೇ. ಅಂದರೆ ಮಿಶ್ರ ಭಿನ್ನರಾಶಿಗೆ ಪರಿವರ್ತಿಸ್ಕೊಳ್ಬೇಕು ಮಕ್ಕಳೇ. ನೋಡಿ, ಎರಡು ನೂರ ಇಪ್ಪತ್ನಾಲ್ಕನ್ನು ನಲವತ್ತೈದರಿಂದ ಭಾಗಿಸ್ಬೇಕು ಮಕ್ಕಳೇ. ನಲವತ್ತೈದು ನಾಲ್ಕಲೆ ನೂರ ಎಂಬತ್ತು ಮಕ್ಕಳೇ. ನೋಡಿ, ನಾಲ್ಕಕ್ಕೆ ನಾಲ್ಕು, ಎರಡರಲ್ಲಿ ಎಂಟನ್ನು ಕಳೆಯಲು ಸಾಧ್ಯ ಇಲ್ಲ. ಆಗ ಪಕ್ಕದ ಸ್ಥಾನದಿಂದ ದಶಕವನ್ನು ಪಡಿಬೇಕು ಮಕ್ಕಳೇ. ಹನ್ನೆರಡಾಗುತ್ತೆ. ಹನ್ನೆರಡರಲ್ಲಿ ಎಂಟನ್ನು ಕಳೆದ್ರೆ ನಾಲ್ಕು, ನಂತರ ಇಲ್ಲಿ ಒಂದು ಉಳಿದಿರುತ್ತೆ ಮಕ್ಕಳೇ. ಒಂದರಲ್ಲಿ ಒಂದನ್ನು ಕಳೆದ್ರೆ ಸೊನ್ನೆ. ನೋಡಿ ಮಕ್ಕಳೇ, ಪೂರ್ಣಾಂಕ ಎಷ್ಟು ಬಂತು? ನಾಲ್ಕು, ಅಂಶ ನಲವತ್ನಾಲ್ಕು, ಛೇದ ನಲವತ್ತೈದು, ಪೂರ್ಣಾಂಕ ನಾಲ್ಕು, ನಲವತ್ತೈದನೇ ನಲವತ್ನಾಲ್ಕು ಉತ್ತರ ಮಕ್ಕಳೇ. ನೋಡಿ ಮಕ್ಕಳೇ, ಮೂರನೇ ಲೆಕ್ಕವನ್ನು ಗಮನಿಸಿ. ಎರಡನೇ ಮೂರು ಎಂಟು, ಐದು ಪೂರ್ಣಾಂಕ ಮೂರನೇ ಒಂದು ಅಂತ ಇದೆ ಮಕ್ಕಳೇ. ನೋಡಿ.
ಇಂಟು ಮಿಶ್ರ ಭಿನ್ನರಾಶಿ ಇರೋದನ್ನು ಮಿಶ್ರಮ ಭಿನ್ನರಾಶಿಯಾಗಿ ಬರ್ಕೊಳ್ಳಿ ಮಕ್ಕಳೇ. ಮೂರೈದಲೇ ಹದಿನೈದು, ಹದಿನೈದಕ್ಕೆ ಒಂದನ್ನು ಕೂಡಿದ್ರೆ ಹದಿನಾರು ಬೈ ಮೂರು. ಓರೆಯಾಗಿ ಭಾಗಿಸಿ ಮಕ್ಕಳೇ. ಈ ಮೂರಕ್ಕೆ ಈ ಮೂರು ಹೋಗುತ್ತೆ ಮಕ್ಕಳೇ. ಎರಡು ಒಂದಲೇ ಎರಡು, ಎರಡೆಂಟ್ಲೆ ಹದಿನಾರು. ಉತ್ತರ ಎಷ್ಟು ಬರುತ್ತೆ ಮಕ್ಕಳೇ? ಎಂಟು. ನೋಡಿ ಮಕ್ಕಳೇ, ಇಲ್ಲಿ ಒಂದು ಬರುತ್ತೆ. ಒಂದನ್ನು ಬರಿಬೋದು ಅಥವಾ ಹಾಗೇನೂ ಸಹ ಬಿಡ್ಬೋದು ಮಕ್ಕಳೇ. ಇಲ್ಲಿ ಉತ್ತರ ಎಂಟು ಮಕ್ಕಳೇ. ನಂತರ ನಾಲ್ಕನೇ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ಐದು ಬೈ ಆರು ಇಂಟು ಏಳೆರಳೆ ಹದಿನಾಲ್ಕು, ಹದಿನಾಲ್ಕಕ್ಕೆ ಮೂರನ್ನು ಕೂಡಿದರೆ ಹದಿನೇಳು, ಹದಿನೇಳು ಬೈ ಏಳು. ನೋಡಿ ಮಕ್ಕಳೇ, ಭಾಗ ಆಗೋದಿಲ್ಲ, ಗುಣಿಸಿ ಮಕ್ಕಳೇ. ಹದಿನೇಳು ಐದಲೇ ಎಂಬತ್ತೈದು ಬೈ ಏಳಾರ್ಲೆ ನಲವತ್ತೆರಡು. ನೋಡಿ ಮಕ್ಕಳೇ, ಮಿಶ್ರ ಭಿನ್ನ ರಾಶಿಯಾಗಿ ಬರೆಯಿರಿ ಮಕ್ಕಳೇ. ಎಂಬತ್ತೈದನ್ನು ನಲವತ್ತೆರಡರಿಂದ ಭಾಗಿಸಿ ಮಕ್ಕಳೇ. ನಲವತ್ತೆರಡು ಎರಡಲೇ ಎಂಬತ್ನಾಲ್ಕು, ಐದರಲ್ಲಿ ನಾಲ್ಕನ್ನು ಕಳೆದ್ರೆ ಒಂದು. ನೋಡಿ ಮಕ್ಕಳೇ, ಪೂರ್ಣಾಂಕ ಎರಡು ಬರುತ್ತೆ ಮಕ್ಕಳೇ. ಅಂಶ ಒಂದು, ಛೇದ ನಲವತ್ತೆರಡು, ಎರಡು ಪೂರ್ಣಾಂಕ ನಲವತ್ತೆರಡನೇ ಒಂದು. ಅರ್ಥ ಆಯ್ತಲ್ವಾ ಮಕ್ಕಳೇ? ನಂತರ ಐದನೇ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ಐದು ಮೂರಲೆ ಹದಿನೈದು, ಹದಿನೈದಕ್ಕೆ ಎರಡನ್ನು ಕೂಡಿದರೆ ಹದಿನೇಳು, ಹದಿನೇಳು ಬೈ ಐದು ಇಂಟು ನಾಲ್ಕು ಬೈ ಏಳು. ನೋಡಿ ಮಕ್ಕಳೇ, ಓರೆಯಾಗಿ ಭಾಗ ಆಗೋದಿಲ್ಲ. ಹದಿನೇಳು ನಾಲ್ಕಲೆ ಅರವತ್ತೆಂಟು, ನಂತರ ಐದೇಳಲೆ ಮೂವತ್ತೈದು ಮಕ್ಕಳೇ. ಮಿಶ್ರ ಭಿನ್ನರಾಶಿಯಾಗಿ ಬರೆಯಿರಿ ಮಕ್ಕಳೇ. ಅರವತ್ತೆಂಟನ್ನು ಮೂವತ್ತೈದರಿಂದ ಭಾಗಿಸಿ ಮಕ್ಕಳೇ. ಮೂವತ್ತೈದು ಒಂದಲೇ ಮೂವತ್ತೈದು, ಎಂಟರಲ್ಲಿ ಐದನ್ನು ಕಳೆದ್ರೆ ಮೂರು, ಆರರಲ್ಲಿ ಮೂರನ್ನು ಕಳೆದ್ರೆ ಮೂರು. ನೋಡಿ ಮಕ್ಕಳೇ, ಉತ್ತರ ಎಷ್ಟು ಬಂತು? ಒಂದು ಪೂರ್ಣಾಂಕ ಮೂವತ್ತ್ಮೂರು ಅಂಶ ಮೂವತ್ತೈದು ಛೇದ. ಪೂರ್ಣಾಂಕ ಒಂದು ಮೂವತ್ತೈದನೇ ಮೂವತ್ತ್ಮೂರು. ನಂತರದ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ಐದರಳೆ ಹತ್ತು, ಹತ್ತಕ್ಕೆ ಮೂರನ್ನು ಕೂಡಿದ್ರೆ ಹದಿಮೂರು, ಹದಿಮೂರು ಬೈ ಐದು ಇಂಟು ಮೂರು. ಓರೆಯಾಗಿ ಭಾಗ ಆಗುತ್ತಾ ಮಕ್ಕಳೇ? ಇಲ್ಲ, ಭಾಗ ಆಗೋದಿಲ್ಲ. ಆಗ ಏನು ಮಾಡಬೇಕು? ಹದಿಮೂರು ಮೂರಲೆ ಮೂವತ್ತೊಂಬತ್ತು. ನಂತರ ಮೂರರ ಕೆಳಗಡೆ ಯಾವುದೇ ಸಂಖ್ಯೆ ಇಲ್ಲ ಅಂದರೂ ಸಹ ಇಲ್ಲಿ ಒಂದಿರುತ್ತೆ ಅಂತ ನಿಮಗೆ ಗೊತ್ತಿದೆ ಅಲ್ವಾ ಮಕ್ಕಳೇ? ಹಾಗಾಗಿ ಐದು ಒಂದಲೇ ಐದು. ನೋಡಿ ಮಕ್ಕಳೇ, ಮೂವತ್ತೊಂಬತ್ತನ್ನು ಐದರಿಂದ ಭಾಗಿಸಿ ಮಕ್ಕಳೇ. ಐದು ಏಳೇ ಮೂವತ್ತೈದು, ಒಂಬತ್ತರಲ್ಲಿ ಐದನ್ನು ಕಳೆದ್ರೆ ನಾಲ್ಕು, ಮೂರರಲ್ಲಿ ಮೂರನ್ನು ಕಳೆದ್ರೆ ಸೊನ್ನೆ. ನೋಡಿ ಮಕ್ಕಳೇ, ಪೂರ್ಣಾಂಕ ಎಷ್ಟು ಬಂತು? ಏಳು ಪೂರ್ಣಾಂಕ ನಾಲ್ಕು ಅಂಶ ಛೇದ ಐದು. ಪೂರ್ಣಾಂಕ ಏಳು ಐದನೇ ನಾಲ್ಕು ಉತ್ತರ ಬಂತು ಮಕ್ಕಳೇ. ನಂತರದ ಲೆಕ್ಕವನ್ನು ಗಮನಿಸಿ ಮಕ್ಕಳೇ.
ಏಳು ಮೂರಲೆ ಇಪ್ಪತ್ತೊಂದು, ಇಪ್ಪತ್ತೊಂದಕ್ಕೆ ನಾಲ್ಕನ್ನು ಕೂಡಿದ್ರೆ ಇಪ್ಪತ್ತೈದು, ಇಪ್ಪತ್ತೈದು ಬೈ ಏಳು ಇಂಟು ಮೂರು ಬೈ ಐದು. ನೋಡಿ ಮಕ್ಕಳೇ, ಓರೆಯಾಗಿ ಭಾಗ ಆಗುತ್ತಾ ಅಂತ ನೋಡಿ. ಐದೊಂದ್ಲೆ ಐದು, ಐದೈದ್ಲೆ ಇಪ್ಪತ್ತೈದು, ಐದು ಮೂರಲೆ ಹದಿನೈದು, ಏಳೊಂದ್ಲೆ ಏಳು. ನೋಡಿ ಮಕ್ಕಳೇ, ಏಳೊಂದ್ಲೆ ಏಳು, ಏಳೆರಡ್ಲೆ ಹದಿನಾಲ್ಕು. ಐದರಲ್ಲಿ ನಾಲ್ಕನ್ನು ಕಳೆದ್ರೆ ಒಂದು, ಒಂದರಲ್ಲಿ ಒಂದನ್ನು ಕಳೆದ್ರೆ ಸೊನ್ನೆ. ಪೂರ್ಣಾಂಕ ಎರಡು, ಅಂಶ ಒಂದು, ಏಳು ಛೇದ. ಎರಡು ಪೂರ್ಣಾಂಕ ಏಳನೇ ಒಂದು ಉತ್ತರ ಬಂತು ಮಕ್ಕಳೇ. ಅರ್ಥ ಆಯ್ತಲ್ವಾ ಮಕ್ಕಳೇ? ನಂತರ ನಾಲ್ಕನೇ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ಯಾವುದು ದೊಡ್ಡದು ಅಂತ ಕೊಟ್ಟಿದ್ದಾರೆ. ಎರಡು ಬೈ ಏಳರ ಮೂರು ಬೈ ನಾಲ್ಕು ಅಥವಾ ಮೂರು ಬೈ ಐದರ ಐದು ಬೈ ಎಂಟು ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ನೋಡಿ ಮಕ್ಕಳೇ, ಇವುಗಳ ಲೆಕ್ಕವನ್ನ ಮಾಡೋಣ. ನಂತರದಲ್ಲಿ ಯಾವುದು ದೊಡ್ಡದು ಯಾವುದು ಚಿಕ್ಕದು ಅಂತ ನೋಡೋಣ ಮಕ್ಕಳೇ. ನೋಡಿ, ಎರಡು ಬೈ ಏಳು, ರ ಅಂದರೆ ನಾವು ಎಂಟು ಮಾಡಬೇಕು ಮಕ್ಕಳೇ, ಗುಣಿಸ್ಬೇಕು. ಮೂರು ಬೈ ನಾಲ್ಕು ಓರೆಯಾಗಿ ಭಾಗ ಆಗುತ್ತಾ ಮಕ್ಕಳೇ? ಭಾಗ ಆಗುತ್ತೆ. ಎರಡು ಒಂದ್ಲೆ ಎರಡು, ಎರಡು ಎರಡ್ಲೆ ನಾಲ್ಕು. ಹಾಗಾದರೆ ಉತ್ತರ ಎಷ್ಟು ಬಂತು ಮಕ್ಕಳೇ? ಮೂರೊಂದ್ಲೆ ಮೂರು, ಎರಡು ಏಳಲೆ ಹದಿನಾಲ್ಕು ಅಲ್ವಾ ಮಕ್ಕಳೇ? ನಂತರ ಈ ಲೆಕ್ಕವನ್ನು ಮಾಡಿ ಮಕ್ಕಳೇ. ಮೂರು ಬೈ ಐದು ಇಂಟು ಐದು ಬೈ ಎಂಟು. ನೋಡಿ ಮಕ್ಕಳೇ, ಓರೆಯಾಗಿ ಭಾಗ ಆಗುತ್ತಾ? ಆಗುತ್ತೆ. ಈ ಐದು ಈ ಐದಕ್ಕೆ ಹೋಗುತ್ತೆ ಮಕ್ಕಳೇ. ಹಾಗಾದರೆ ಉಳಿಯೋದೇನು ಮಕ್ಕಳೇ? ಮೂರು ಬೈ ಎಂಟು. ಹಾಗಾದರೆ ಇದರಲ್ಲಿ ಯಾವುದು ಚಿಕ್ಕದು, ನಂತರ ಯಾವುದು ದೊಡ್ಡದು ಮಕ್ಕಳೇ? ಇಲ್ಲಿ ಅಂಶಗಳು ಸಮವಾಗಿವೆ, ಛೇದಗಳು ಸಮವಾಗಿಲ್ಲ ಮಕ್ಕಳೇ ಅಲ್ವಾ? ಅಂಶದಲ್ಲಿ ಸಮವಾಗಿದ್ದಾಗ ಛೇದದಲ್ಲಿ ಯಾವುದು ಚಿಕ್ಕದಿರುತ್ತೋ ಅದು ದೊಡ್ಡ ಭಿನ್ನರಾಶಿ ಮಕ್ಕಳೇ. ಅರ್ಥ ಆಯ್ತಾ ಮಕ್ಕಳೇ? ಅಂಶದಲ್ಲಿ ಸಮವಿದ್ದಾಗ ಛೇದದಲ್ಲಿ ಯಾವುದು ಚಿಕ್ಕದಿರುತ್ತಲ್ವ ಅದು ದೊಡ್ಡ ಭಿನ್ನರಾಶಿ ಮಕ್ಕಳೇ. ಹಾಗಾದರೆ ಛೇದದಲ್ಲಿ ಯಾವುದು ಚಿಕ್ಕದಿದೆ ಮಕ್ಕಳೇ? ಛೇದದಲ್ಲಿ ಇದು ಮೂರು ಬೈ ಎಂಟು ಚಿಕ್ಕದಿದೆ ಅಲ್ವಾ? ಹಾಗಾಗಿ ಇದು ದೊಡ್ಡ ಭಿನ್ನರಾಶಿ ಮಕ್ಕಳೇ. ಅರ್ಥ ಆಯ್ತಲ್ವಾ ಮಕ್ಕಳೇ? ಅಂಶದಲ್ಲಿ ಸಮವಿದ್ದಾಗ ಛೇದದಲ್ಲಿ ಯಾವುದು ಅತಿ ಚಿಕ್ಕದಿರುತ್ತಲ್ವಾ ಅದು ದೊಡ್ಡ ಭಿನ್ನರಾಶಿ ಆಗಿರುತ್ತೆ ಮಕ್ಕಳೇ. ಛೇದಗಳಲ್ಲಿ ಸಮವಿದ್ದಾಗ ಅಂಶ ಯಾವುದು ದೊಡ್ಡದಿರುತ್ತೋ, ಅಂಶದಲ್ಲಿ ಯಾವುದು ದೊಡ್ಡದಿರುತ್ತೋ ಅದು ದೊಡ್ಡ ಭಿನ್ನರಾಶಿ ಆಗುತ್ತೆ ಮಕ್ಕಳೇ. ಇಲ್ಲಿ ಅಂಶದಲ್ಲಿ ಸಮವಿದೆ ಮಕ್ಕಳೇ, ಹಾಗಾಗಿ ಛೇದದಲ್ಲಿ ಯಾವುದು ಚಿಕ್ಕದಿರುತ್ತೋ ಅದೇ ದೊಡ್ಡ ಭಿನ್ನರಾಶಿ ಮಕ್ಕಳೇ. ಅರ್ಥ ಆಯ್ತಲ್ವಾ ಮಕ್ಕಳೇ? ಎರಡನೇ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ಒಂದು ಬೈ ಎರಡರ ರ ಅಂದರೆ ನಾವು ಎಂಟು ಮಾಡಬೇಕು ಮಕ್ಕಳೇ. ಆರು ಬೈ ಏಳು. ನೋಡಿ ಮಕ್ಕಳೇ, ಓರೆಯಾಗಿ ಭಾಗ ಆಗುತ್ತಾ? ಭಾಗ ಆಗುತ್ತೆ ಮಕ್ಕಳೇ. ಎರಡು ಒಂದ್ಲೆ ಎರಡು, ಎರಡು ಮೂರಲೆ ಆರು. ನೋಡಿ ಮಕ್ಕಳೇ, ಮೂರೊಂದ್ಲೆ ಮೂರು, ಏಳೊಂದ್ಲೆ ಏಳು ಮಕ್ಕಳೇ. ಇಲ್ಲಿ ಮೂರು ಬೈ ಏಳು ಉತ್ತರ ಬಂತು ಮಕ್ಕಳೇ. ನಂತರ ಈ ಲೆಕ್ಕವನ್ನು ಮಾಡಿ ಮಕ್ಕಳೇ. ಎರಡು ಬೈ ಮೂರು ಇಂಟು ಮೂರು ಬೈ ಏಳು. ಈ ಮೂರು ಈ ಮೂರಕ್ಕೆ ಹೋಗುತ್ತೆ ಮಕ್ಕಳೇ. ಉಳಿಯೋದೇನು ಮಕ್ಕಳೇ? ಎರಡು ಬೈ ಏಳು ಅಲ್ವಾ? ಹಾಗಾದರೆ ಇವುಗಳಲ್ಲಿ ಯಾವುದು ಚಿಕ್ಕದು ಮತ್ತು ಯಾವುದು ದೊಡ್ಡದು ಮಕ್ಕಳೇ? ಇಲ್ಲಿ ಬರಿತೀನಿ ನೋಡಿ. ಮೂರು ಬೈ ಏಳು, ಎರಡು ಬೈ ಏಳು. ಗಮನಿಸಿ ಮಕ್ಕಳೇ, ಇಲ್ಲಿ ಛೇದಗಳು ಸಮವಾಗಿವೆ ಮಕ್ಕಳೇ. ಛೇದಗಳು ಸಮವಾಗಿದ್ದಾಗ ಅಂಶ ಯಾವುದು ದೊಡ್ಡದಿರುತ್ತೋ ಅದು ದೊಡ್ಡ ಭಿನ್ನರಾಶಿ ಮಕ್ಕಳೇ. ನೋಡಿ ಮಕ್ಕಳೇ, ಇಲ್ಲಿ ಛೇದ ಸಮವಾಗಿದೆ, ಅಂಶದಲ್ಲಿ ಮೂರು ದೊಡ್ಡದು ಮಕ್ಕಳೇ. ಹಾಗಾಗಿ ಇದು ದೊಡ್ಡ ಭಿನ್ನರಾಶಿ ಮಕ್ಕಳೇ. ಅರ್ಥ ಆಯ್ತಲ್ವಾ ಮಕ್ಕಳೇ? ನೀವು ಕನ್ಫ್ಯೂಸ್ ಆಗಬೇಡಿ ಮಕ್ಕಳೇ. ನೋಡಿ ಮಕ್ಕಳೇ, ಗಮನಿಸಿ, ಅಂಶದಲ್ಲಿ ಸಮವಾಗಿದ್ದಾಗ ಛೇದದಲ್ಲಿ ಯಾವುದು ಚಿಕ್ಕದಿರುತ್ತೋ ಅದು ದೊಡ್ಡ ಭಿನ್ನರಾಶಿ ಆಗಿರುತ್ತೆ ಮಕ್ಕಳೇ. ಛೇದಗಳು ಸಮವಾಗಿದ್ದಾಗ ಅಂಶ ಯಾವುದು ದೊಡ್ಡದಾಗಿರುತ್ತೋ ಅದು ದೊಡ್ಡ ಭಿನ್ನರಾಶಿ ಆಗಿರುತ್ತೆ ಮಕ್ಕಳೇ. ಹಾಗಾಗಿ ಇಲ್ಲಿ ಮೂರು ಬೈ ಏಳು ಇದು ದೊಡ್ಡ ಭಿನ್ನರಾಶಿ ಮಕ್ಕಳೇ. ಐದನೇ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ಶೈಲಿ ಅವಳ ತೋಟದಲ್ಲಿ ನಾಲ್ಕು ಸಸಿಗಳನ್ನು ಒಂದು ಅಡ್ಡ ಸಾಲಿನಲ್ಲಿ ನೆಡುವಳು. ಎರಡು ಅಕ್ಕಪಕ್ಕದ ಸಸಿಗಳ ನಡುವಿನ ದೂರ ನಾಲ್ಕನೇ ಮೂರು ಮೀಟರ್. ಆದರೆ ಮೊದಲ ಮತ್ತು ಕೊನೆಯ ಸಸಿಯ ನಡುವಿನ ದೂರ ಕಂಡುಹಿಡಿಯಿರಿ ಅಂತ ಪ್ರಶ್ನೆ ಇದೆ ಮಕ್ಕಳೇ. ಈ ಪ್ರಶ್ನೆಯನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ ಮಕ್ಕಳೇ. ಶೈಲಿ ಅವಳ ತೋಟದಲ್ಲಿ ನಾಲ್ಕು ಸಸಿಗಳನ್ನ ನೆಡ್ತಾಳೆ ಮಕ್ಕಳೇ. ಒಂದು, ಎರಡು, ಮೂರು, ನಾಲ್ಕು. ಒಂದು ಸಸಿಯಿಂದ ಇನ್ನೊಂದು ಸಸಿಗೆ ನಡುವಿನ ದೂರ ಎಷ್ಟು ಮಕ್ಕಳೇ? ಮೂರು ಬೈ ನಾಲ್ಕು ಮೀಟರ್ ಮಕ್ಕಳೇ. ಒಂದು ಸಸಿಯಿಂದ ಇನ್ನೊಂದು ಸಸಿಗೆ ಇರುವ ದೂರ ಮೂರು ಬೈ ನಾಲ್ಕು ಮೀಟರ್. ಇಲ್ಲೂ ಸಹ ಮೂರು ಬೈ ನಾಲ್ಕು ಮೀಟರ್. ಇಲ್ಲೂ ಸಹ ಮೂರು ಬೈ ನಾಲ್ಕು ಮೀಟರ್. ಮೂರು ಅಂತರ ಬರುತ್ತೆ ಅಲ್ವಾ ಮಕ್ಕಳೇ? ಮೊದಲ ಸಸಿಯಿಂದ ಎರಡನೇ ಸಸಿಗೆ ಒಂದು ಅಂತರ, ಎರಡನೇ ಸಸಿಯಿಂದ ಮೂರನೇ ಸಸಿಗೆ ಒಂದು ಅಂತರ, ಮೂರನೇ ಸಸಿಯಿಂದ ನಾಲ್ಕನೇ ಸಸಿಗೆ ಒಂದು ಅಂತರ ಬರುತ್ತೆ ಮಕ್ಕಳೇ. ಹೌದಲ್ವಾ? ಇದನ್ನ ಹೇಗ್ ಮಾಡ್ಬೇಕು ಮಕ್ಕಳೇ? ಮೂರು ಬೈ ನಾಲ್ಕು. ಎಷ್ಟು ಅಂತರಗಳು ಬರ್ತವೆ ಮಕ್ಕಳೇ? ಒಂದು, ಎರಡು, ಮೂರು. ಇಲ್ಲಿ ಯಾವುದೇ ಸಂಖ್ಯೆ ಇಲ್ಲ ಅಂದ್ರೆ ಒಂದಿರುತ್ತೆ ಅಲ್ವಾ ಮಕ್ಕಳೇ? ಮೂರ್ ಮೂರ್ಲೆ ಒಂಬತ್ತು, ನಂತರ ನಾಲ್ಕು ಒಂದ್ಲೆ ನಾಲ್ಕು. ಇದನ್ನ ಮಿಶ್ರ ಭಿನ್ನರಾಶಿಯಾಗಿ ಬರೆಯಿರಿ ಮಕ್ಕಳೇ. ಒಂಬತ್ತನ್ನು ನಾಲ್ಕರಿಂದ ಭಾಗಿಸಿ ಮಕ್ಕಳೇ. ನಾಲ್ಕೆರಳೆ ಎಂಟು, ಒಂಬತ್ತರಲ್ಲಿ ಎಂಟನ್ನು ಕಳೆದ್ರೆ ಒಂದು ಮಕ್ಕಳೇ. ಹಾಗಾದ್ರೆ ಇದನ್ನ ಮಿಶ್ರ ಭಿನ್ನರಾಶಿಯಲ್ಲಿ ಬರೆಯಿರಿ ಮಕ್ಕಳೇ. ನೋಡಿ, ಎರಡು ಪೂರ್ಣಾಂಕ ಒಂದು ಅಂಶ ನಾಲ್ಕು ಛೇದ. ನೋಡಿ ಮಕ್ಕಳೇ, ಎರಡು ಪೂರ್ಣಾಂಕ ನಾಲ್ಕನೇ ಒಂದು ಮೀಟರ್. ಅರ್ಥ ಆಯ್ತಲ್ವಾ ಮಕ್ಕಳೇ? ಆರನೇ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ಲಿಪಿಕಾ ಒಂದು ಪುಸ್ತಕವನ್ನು ಪ್ರತಿದಿನ ಒಂದು ಪೂರ್ಣಾಂಕ ನಾಲ್ಕನೇ ಮೂರು ಗಂಟೆ ಓದುವಳು. ಅವಳು ಪೂರ್ತಿ ಪುಸ್ತಕವನ್ನು ಆರು ದಿನಗಳಲ್ಲಿ ಓದುವಳು. ಪುಸ್ತಕ ಓದಲು ಅವಳಿಗೆ ಅಗತ್ಯವಿರುವ ಒಟ್ಟು ಗಂಟೆಗಳು ಎಷ್ಟು ಅಂತ ಪ್ರಶ್ನೆ ಕೇಳಿದಾರೆ ಮಕ್ಕಳೇ. ಪ್ರಶ್ನೆಯನ್ನ ಅರ್ಥ ಮಾಡ್ಕೊಳ್ಳಿ ಮಕ್ಕಳೇ. ಲಿಪಿಕಾ ಒಂದು ದಿನಕ್ಕೆ ಓದಲು ತೆಗೆದುಕೊಂಡ ಸಮಯ ಎಷ್ಟು ಮಕ್ಕಳೇ?
ಒಂದು ಪೂರ್ಣಾಂಕ ನಾಲ್ಕನೇ ಮೂರು ಗಂಟೆ. ಪುಸ್ತಕವನ್ನು ಪೂರ್ತಿ ಓದಲು ತೆಗೆದುಕೊಂಡ ಸಮಯ ಎಷ್ಟು ಮಕ್ಕಳೇ? ಆರು ದಿನ. ನೋಡಿ ಮಕ್ಕಳೇ, ಪುಸ್ತಕ ಓದಲು ಅಗತ್ಯವಿರುವ ಒಟ್ಟು ಗಂಟೆಗಳು ಎಷ್ಟು ಅಂತ ಕಂಡುಹಿಡಿಯೋಣ ಮಕ್ಕಳೇ. ನೋಡಿ, ಒಂದು ಪೂರ್ಣಾಂಕ ಮೂರು ಬೈ ನಾಲ್ಕು ಇಂಟು ಆರು. ನೋಡಿ ಮಕ್ಕಳೇ, ನಾಲ್ಕೊಂದಲೇ ನಾಲ್ಕು, ನಾಲ್ಕಕ್ಕೆ ಮೂರನ್ನು ಕೂಡಿದರೆ ಏಳು, ಏಳು ಬೈ ನಾಲ್ಕು ಇಂಟು ಆರು, ಎರಡೆರಡಲೆ ನಾಲ್ಕು, ಎರಡು ಮೂರಲೆ ಆರು, ಏಳು ಮೂರಲೆ ಇಪ್ಪತ್ತೊಂದು ಬೈ ಎರಡು. ಇದನ್ನು ಮಿಶ್ರ ಭಿನ್ನರಾಶಿಯಲ್ಲಿ ಬರೆಯಿರಿ ಮಕ್ಕಳೇ. ಇಪ್ಪತ್ತೊಂದನ್ನು ಎರಡರಿಂದ ಭಾಗಿಸಿ ಮಕ್ಕಳೇ, ಎರಡು ಹತ್ತಲೆ ಇಪ್ಪತ್ತು, ಒಂದು ಉಳಿಯುತ್ತೆ ಮಕ್ಕಳೇ. ಹತ್ತು ಪೂರ್ಣಾಂಕ ಒಂದು ಅಂಶ ಮಕ್ಕಳೇ, ಎರಡು ಛೇದ ಮಕ್ಕಳೇ. ಹತ್ತು ಪೂರ್ಣಾಂಕ ಒಂದು ಬೈ ಎರಡು ಗಂಟೆ ಮಕ್ಕಳೇ. ಹತ್ತೂವರೆ ಗಂಟೆ ಪುಸ್ತಕ ಓದಲು ಲಿಪಿಕಾಗೆ ಅಗತ್ಯವಿರುವ ಒಟ್ಟು ಗಂಟೆಗಳು ಮಕ್ಕಳೇ. ನಂತರ ಏಳನೇ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ಒಂದು ಕಾರು ಒಂದು ಲೀಟರ್ ಪೆಟ್ರೋಲ್ ಬಳಸಿ ಹದಿನಾರು ಕಿಲೋಮೀಟರ್ ಚಲಿಸುತ್ತದೆ. ಎರಡು ಪೂರ್ಣಾಂಕ ಮೂರು ಬೈ ನಾಲ್ಕು ಲೀಟರ್ ಪೆಟ್ರೋಲ್ ಬಳಸಿ ಅದು ಎಷ್ಟು ದೂರವನ್ನು ಕ್ರಮಿಸುವುದು ಅಂತ ಪ್ರಶ್ನೆ ಇದೆ ಮಕ್ಕಳೇ. ನೋಡಿ ಮಕ್ಕಳೇ, ಒಂದು ಲೀಟರ್ ಪೆಟ್ರೋಲ್ಗೆ ಕಾರು ಚಲಿಸುವ ದೂರ ಎಷ್ಟು ಮಕ್ಕಳೇ? ಹದಿನಾರು ಕಿಲೋಮೀಟರ್. ಎರಡು ಪೂರ್ಣಾಂಕ ಮೂರು ಬೈ ನಾಲ್ಕು ಲೀಟರ್ ಪೆಟ್ರೋಲ್ಗೆ ಕಾರು ಚಲಿಸುವ ದೂರವನ್ನು ನೀವು ಕಂಡುಹಿಡಿಬೇಕು ಮಕ್ಕಳೇ. ಅದನ್ನು ಹೇಗೆ ಮಾಡೋದು ನೋಡಿ ಮಕ್ಕಳೇ. ಹದಿನಾರು ಇಂಟು ಎರಡು ಪೂರ್ಣಾಂಕ ಮೂರು ಬೈ ನಾಲ್ಕು. ನೋಡಿ ಮಕ್ಕಳೇ, ಹದಿನಾರು ಇಂಟು ಮಿಶ್ರ ಭಿನ್ನರಾಶಿಯಲ್ಲಿರೋದನ್ನು ವಿಷಮ ಭಿನ್ನರಾಶಿಯಾಗಿ ಬರೆದುಕೊಳ್ಳಿ ಮಕ್ಕಳೇ. ನಾಲ್ಕೆರಡಲೆ ಎಂಟು, ಎಂಟಕ್ಕೆ ಮೂರನ್ನು ಕೂಡಿದ್ರೆ ಹನ್ನೊಂದು, ಹನ್ನೊಂದು ಬೈ ನಾಲ್ಕು. ನೋಡಿ ಮಕ್ಕಳೇ, ಓರೆಯಾಗಿ ಭಾಗ ಆಗುತ್ತಾ ಅಂತ ಗಮನಿಸಿ ಮಕ್ಕಳೇ. ಭಾಗ ಆಗುತ್ತೆ. ನಾಲ್ಕೊಂದ್ಲೆ ನಾಲ್ಕು, ನಾಲ್ಕು ನಾಲ್ಕಲೆ ಹದಿನಾರು. ನೋಡಿ ಮಕ್ಕಳೇ, ಭಾಗ ಆಯ್ತಲ್ವಾ? ನಂತರ ನೋಡಿ, ಹನ್ನೊಂದು ನಾಲ್ಕಲೆ ನಲವತ್ನಾಲ್ಕು. ಉತ್ತರ ಎಷ್ಟು ಬಂತು ಮಕ್ಕಳೇ? ನಲವತ್ನಾಲ್ಕು ಕಿಲೋಮೀಟರ್ ಆಗುತ್ತೆ ಮಕ್ಕಳೇ. ನಂತರ ಕೊನೆಯ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ಎ ಎರಡು ಬೈ ಮೂರು ಇಂಟು ಇಲ್ಲಿ ಬಾಕ್ಸ್ ಕೊಟ್ಟಿದ್ದಾರೆ ಮಕ್ಕಳೇ, is equal to ಹತ್ತು ಬೈ ಮೂವತ್ತು ಬರಬೇಕು ಮಕ್ಕಳೇ. ಈ ಸಂಖ್ಯೆಗೆ ಯಾವ ಸಂಖ್ಯೆಯಿಂದ ಗುಣಿಸಿದ್ರೆ ಹತ್ತು ಬೈ ಮೂವತ್ತು ಬರುತ್ತೆ ಮಕ್ಕಳೇ? ಸುಲಭವಾಗಿ ಹೇಳ್ಬೋದಲ್ವಾ? ಎರಡರ ಮಗ್ಗಿಯಲ್ಲಿ ಹತ್ತು ಬರುತ್ತೆ ಅಲ್ವಾ ಮಕ್ಕಳೇ? ಎರಡು ಎಷ್ಟಲೇ ಹತ್ತು ಬರುತ್ತೆ? ಎರಡು ಐದಲೇ ಹತ್ತು ಬರುತ್ತೆ ಮಕ್ಕಳೇ. ಐದು ಬೈ ಮೂರು ಎಷ್ಟಲೇ ಮೂವತ್ತು ಬರುತ್ತೆ ಮಕ್ಕಳೇ? ಮೂರು ಹತ್ತಲೇ ಮೂವತ್ತು ಬರುತ್ತೆ ಅಲ್ವಾ? ಇಲ್ಲಿ ಸಬ್ ಕ್ವಶನ್ ಇದೆ ನೋಡಿ ಮಕ್ಕಳೇ. ಈ ಬಾಕ್ಸಲ್ಲಿ ದೊರೆತ ಸಂಖ್ಯೆಯ ಕನಿಷ್ಠ ರೂಪದಲ್ಲಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಕನಿಷ್ಠ ರೂಪ ಏನಾಗುತ್ತೆ ಮಕ್ಕಳೇ? ಐದು ಬೈ ಹತ್ತನ್ನ ಭಾಗಿಸಿ ಮಕ್ಕಳೇ, ಐದೊಂದ್ಲೆ ಐದು, ಐದೆರಡ್ಲೆ ಹತ್ತು. ಹಾಗಾದರೆ ಕನಿಷ್ಠ ರೂಪ ಎಷ್ಟು ಮಕ್ಕಳೇ? ಎರಡನೇ ಒಂದು. ಅರ್ಥ ಆಯ್ತಲ್ವಾ ಮಕ್ಕಳೇ? ನಂತರ ಎರಡನೇ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ಮೂರು ಬೈ ಐದು, ಮೂರರ ಮಗ್ಗಿಯಲ್ಲಿ ಇಪ್ಪತ್ನಾಲ್ಕು ಬರುತ್ತೆ ಅಲ್ವಾ ಮಕ್ಕಳೇ? ಮೂರೆಷ್ಟಲೇ ಇಪ್ಪತ್ನಾಲ್ಕು ಬರುತ್ತೆ ಮಕ್ಕಳೇ? ಮೂರು ಎಂಟ್ಲೆ ಇಪ್ಪತ್ನಾಲ್ಕು ಅಲ್ವಾ? ನಂತರ ಎಪ್ಪತ್ತೈದು ಇದೆ, ಐದು ಎಷ್ಟಲೇ ಎಪ್ಪತ್ತೈದು ಬರುತ್ತೆ ಮಕ್ಕಳೇ? ಐದು ಹದಿನೈದಲೇ ಎಪ್ಪತ್ತೈದು ಬರುತ್ತೆ ಮಕ್ಕಳೇ. ಐದು ಹದಿನೈದಲೇ ಎಪ್ಪತ್ತೈದು. ಹಾಗಾದರೆ ಈ ಬಾಕ್ಸಲ್ಲಿ ದೊರೆತಂತಹ ಸಂಖ್ಯೆಯ ಕನಿಷ್ಠ ರೂಪ ಏನು ಮಕ್ಕಳೇ? ನೋಡಿ ಮಕ್ಕಳೇ, ಎಂಟು ಬೈ ಹದಿನೈದನ್ನು ನಾವು ಭಾಗ ಮಾಡೋದಕ್ಕೆ ಸಾಧ್ಯ ಇಲ್ಲ ಮಕ್ಕಳೇ. ಆಗ ಇದರ ಕನಿಷ್ಠ ರೂಪ ಎಷ್ಟಾಗುತ್ತೆ? ಎಂಟು ಬೈ ಹದಿನೈದೇ ಆಗುತ್ತೆ ಮಕ್ಕಳೇ. ಅರ್ಥ ಆಯ್ತಲ್ವಾ ಮಕ್ಕಳೇ? ಹಾಗಾದರೆ ಅಭ್ಯಾಸ ಎರಡು ಪಾಯಿಂಟ್ ಎರಡರಲ್ಲಿ ಬರ್ತಕ್ಕಂತಹ ಎಲ್ಲ ಲೆಕ್ಕಗಳು ನಿಮಗೆ ಅರ್ಥ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ ಮಕ್ಕಳೇ. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ನಾವು ಅಭ್ಯಾಸ ಎರಡು ಪಾಯಿಂಟ್ ಮೂರರಲ್ಲಿ ಬರ್ತಕ್ಕಂತಹ ಎಲ್ಲ ಲೆಕ್ಕಗಳ ಬಗ್ಗೆ ತಿಳಿಯೋಣ ಮಕ್ಕಳೇ. ಧನ್ಯವಾದಗಳು. ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ.